ನಾವು ಅದು ಬಿ ಜೆ ಪಿ ಅವ್ರ ಕೆಲಸ. ಹಿಂಗ ಬರ್ಸ್ಬೇಕು, ಹಿಂಗ ಹೇಳ್ಬೇಕು, ಹಿಂಗ ಮನೆ ಉಡ್ಬೇಕು, ಹಿಂಗ ಊಟ ಮಾಡಬೇಕು, ಬೆಳಗ್ಗೆ ಇದೇ ಟಿಫಿನ್ ಮಾಡ್ಬೇಕು. ನಮ್ದು ಹಂಗಿಲ್ಲ, ಸರ್ವ ಸ್ವತಂತ್ರರು. ನೀವೇನು ಬೇಕಾದ್ರೂ ಬರ್ಸ್ಬೋದು. ನಿಮ್ದೇನು ಅದರ ಕಾಲಮ್ದಾಗ ಹೆಸರು ಇಲ್ಲ ಅಂದ್ರೆ ಇತರರು ಅಂತ ಐತೆ, ಅದರೊಳಗೆ ನೀವು ಯಾವ್ದು ಬರ್ತೀರೋ ಅದನ್ನು ಬರ್ಸಿ ಬರ್ಕೊತೀವಿ. ಯಾವುದೇ ಕಾರಣಕ್ಕೂ ಯಾವುದು ರಿಸ್ಟ್ರಿಕ್ಷನ್ ಆಗಲಿ ಮತ್ತೊಂದಾಗಲಿ ನಮ್ಮಲ್ಲಿ ಏನೂ ಇಲ್ಲ. ಕ್ರಿಶ್ಚಿಯನ್ ಅದು ಸಿ ಎಂ ಅವರು ಭಾಳ ಸ್ಪಷ್ಟಪಡಿಸಿದ್ದಾರೆ. ಕ್ರಿಶ್ಚಿಯನ್ ಅಂತ ಬೇರೆ ಕಮ್ಯುನಿಟಿಯವರು ಕ್ರಿಶ್ಚಿಯನ್ ಇದಕ್ಕೆ ಸೇರಿಸಿದ್ರೆ ಅದು ಕ್ರಿಶ್ಚಿಯನ್ ಕನ್ವರ್ಟ್ ಕ್ರಿಶ್ಚಿಯನ್ ಆಗ್ತಾರೆ ವಿನ ಬೇರೆ ಏನೂ ಆಗಲ್ಲ. ಅವರು ಬರ್ಸೋದು ನಿಮಗೆ ಬಿಟ್ಟಿದ್ದು. ಬಿ ಜೆ ಪಿ ಹೇಳ್ದಂಗೆ ಕೇಳ್ಕೆ ಬರ ಬರೆಯೋಕ್ಕಾಗತ್ತನ್ನು? ಬಿ ಜೆ ಪಿ ಹೇಳ್ದಂಗೆ ನಾವು ಆಡಳಿತ ಮಾಡೋಕ್ಕಾಗತ್ತನ್ನು? ಅವ್ರಿಗೇನು ಗೊತ್ತಿದೆ? ಈ ರಾಜ್ಯದ ಬಡವ್ರ ಬಗ್ಗೆ ಏನಾರು ಚಿಂತನೆ ಮಾಡ್ತಾರಾ? ಈ ರಾಜ್ಯದ ದಲಿತರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರಾ? ಈ ರಾಜ್ಯದ ಪೂರ್ಣ ಪ ಕೆಳಮಟ್ಟದಾಗಿರುವಂಥ ಜನರ ಬಗ್ಗೆ ಏನಾದರೂ ಬಗ್ಗೆ ಚರ್ಚೆ ಮಾಡಿ ಏನಾದರೂ ಕೇಂದ್ರ ಸರ್ಕಾರಕ್ಕೆ ವರದಿ ಕೊಡೋಂಥದ್ದು ಮಾಡ್ತಾ ಇದ್ದಾರಾ? ಅದನ್ನೇನು ಮಾಡ್ತಾ ಇಲ್ಲ. ಹಾಂ, ಅವ್ರು ಮಾಡ್ತಾ ಇರೋದೇನಂತಂದ್ರೆ ಜಾತಿ ಜಾತಿಗಳ ಕೆಲಸ ಮಧ್ಯೆ ಬೆಂಕಿ ಹಚ್ಚೋದು. ಯಾವ ಬೆಂಕಿ ಸಿಗ್ಲಿಲ್ಲ ಅಂದ್ರೆ ಲಾಸ್ಟ್ಗೆ ಪಾಕಿಸ್ತಾನ, ಮುಸ್ಲಿಮು, ಹಿಂದೂ, ಇದು ಯಾವುದು ವರ್ಕೌಟ್ ಆಗಲ್ಲ ಅಂದ್ರೆ ಪಾಕಿಸ್ತಾನ, ಇಂಡಿಯಾ. ನಾನು ನಾನು ಹೇಳಕತ್ತಿದ್ದು ಮೊದಲು ಇಂಥ ಕೆಲಸ ಮಾಡೋದನ್ನ ಬಿಡಲಿ.
ಸಂಬಂಧ ಆಗಿದೆ.
ಹಿಂದೂಗಳ ಮಕ್ಕಳನ್ನ, ಹಿಂದೂಗಳಿಗೆ ನಿಜವಾಗ್ಲೂ ಹಿಂದೂಗಳ ಮಕ್ಕಳನ್ನ ಬಾವಿಗೆ ತಳ್ಳಿ ಬಿ ಜೆ ಪಿ ಮಕ್ಕಳು, ಬಿ ಜೆ ಪಿಗಿರುವಂಥ ಲೀಡರ್ ಯಾರು, ಬಿ ಜೆ ಪಿಗಿರುವಂಥ ಯಾವ ಲೀಡರ್ ಮಕ್ಕಳು ಇದಕ್ಕೆ ಗಣೇಶೋತ್ಸವಕ್ಕೆ ಕುಣ್ಯಾಕ ಇದಕ್ಕೆ ಹೋಗಕತ್ತಾರ? ಯಾವ ಬಿ ಜೆ ಪಿ ನಾಯಕ ಲೀಡರ್ ಮಕ್ಕಳು ರೋಡ್ನ್ಯಾಗ ನಿಂತು ಪ್ರತಿಭಟನೆ ಮಾಡಕತ್ತಾರ ಹೇಳ್ರಿ? ಬಡ ಮಕ್ಕಳನ್ನ ಸುಮ್ಮ ಪ್ರಚೋದನೆ ಮಾಡಿ ಅವ್ರಿಗೆ ಜಗಳ ಹಚ್ಚೋದು, ಅವ್ರನ್ನ ಆ ಕೆಲಸ ಮಾಡಕ್ಕೆ ಹಚ್ಚೋದು, ಅವರು ಅನಾಹುತಕ್ಕೀಡಾಗೋದು ಹಿಂದೂ ಮಕ್ಕಳು. ಹಾಂ, ಶಿವ ಉಪ್ಪಾರ್ ಅನ್ನೋರು, ಪ್ರವೀಣ್ ಅನ್ನೋರು, ಪ್ರವೀಣ್ ಅನ್ನೋರು ತಂದೆದು ವಿಡಿಯೋ ನೋಡಿರಾ ನೀವು? ತೋರಿಸ್ಲಿ ನಿಮ್ಗೆ ವಿಡಿಯೋ? ಭಾಳ ಚೆನ್ನಾಗಿ ಹೇಳ್ಯಾರ ಅವ್ರ ತಂದೆ. ನಿಮಗೆ ವಿಡಿಯೋ ತೋರ್ಸಂದ್ರೆ ತೋರಿಸ್ತೀನಿ ಅವ್ರ ತಂದೆ ಹೇಳಿದ್ದು.
ಅಂದ್ರೆ ಗಣೇಶನ ಹಬ್ಬ ಈಗ ಬಿಜೆಪಿ ಅವರೇ ಅದನ್ನ ಉಪಯೋಗ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ತೀರಾ ಈಗ ನೀವು?
ಬೇಗಲ್ಲ ರೀ, ಗಣೇಶನ ನಾವು ಇಟ್ಕೊಂತೀವಿ. ಗಣೇ ಹಿಂದೂಗಳದೇನು ಇವರು ಇವರು ಪೇಟೆಂಟ್ ತೊಗೊಂಡಾರೇನು? ನಾವು ಹಿಂದೂಗಳೇ. ಏನು ಹೇಳಕತ್ತಾರೆ ಕೇಳ್ರಿ, ನಿಮ್ಗೆ ಕಳಿಸ್ತೀನಂತ ವಾಟ್ಸಪ್ನ್ಯಾಗ. ಅವರು ಹೇಳ್ಯಾರ, ಹಿಂದೂಗಳು ಮಕ್ಕಳನ್ನ ಸಾ ಇದನ್ನ ಇದಕ್ಕೆ ತಳ್ಳಿ ಏನೋ ರೋಡಿಗೆ ತಳ್ಳಿ ತಮ್ಮ ಮಕ್ಕಳನ್ನ ಫಾರಿನ್ದಾಗ ಓದ್ಸಂತ ಕೆಲಸ ಮಾಡಕತ್ಯಾರ ಅಂತಂತಂದು.
ಸರ್, ಈ ಶಿವಮೊಗ್ಗದ ಪಾಕ್ ಪರ ಕ್ರಮ ಮ- ಆಗಿಲ್ಲ ಅಂತ.
ಸರ್, ಪಾಕ್ ಪರ ಘೋಷಣೆ ಕೂಡಿದ್ರೆ ಶಿವಮೊಗ್ಗದಾಗ ಹೋಗಿದ್ರು ಅಷ್ಟೇ, ಬೇರೆ ಎಲ್ಲಿ ಹೋಗಿದ್ರು ಒದ್ದೊಳಗೆ ಹಾಕ್ತೀವಿ. ಪಾಕ್ ಪರ ಇದ್ರ ಬಗ್ಗೆ ನಾವು ಸಮರ್ಥನೆ ಮಾಡ್ಕೊಳಂತ ಪ್ರಶ್ನೆನೇ ಇಲ್ಲ. ನಾವು ಹಿಂದಿ ಹಿಂದಿ ಹಿಂದೂಸ್ತಾನದವರು, ಇಂಡಿಯಾದವರು, ಈ ದೇಶದ ಭಕ್ತರು. ಈ ದೇಶದ ಬಗ್ಗೆ ಬಿ ಜೆ ಪಿ ಕಡೆಯಿಂದ ಕೇಳಂಥದ್ದು ಐತೇನು? ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟವ್ರು ನಾವು.
ಈ ದೇಶಕ್ಕೆ ಸ್ವತಂತ್ರಕ್ಕಾಗಿ ಹೋರಾಟವನ್ನ ಮಾಡಿದವರು ನಾವು. ಇವ್ರು ಯಾರು ಹೋರಾಟ ಮಾಡಿದ್ರು ಬಿಜೆಪಿಯವರು? ಒಬ್ರು ಒಬ್ರು ಹೆಸರು ಹೇಳ್ರಿ ಹೋರಾಟ ಮಾಡಿದ್ದು. ಹ ಈ ಭಾರತ ದೇಶಕ್ಕೆ ರಾಷ್ಟ್ರಗೀತೆಯನ್ನು ಆಡಿದವರು ನಾವು. ಈ ಜೈ ಜವಾನ್ ಜೈ ಕಿಸಾನ್ ಅಂದವ್ರು ನಾವು. ರಾಷ್ಟ್ರ ಧ್ವಜವನ್ನು ತಂದು ಕೊಟ್ಟವ್ರು ನಾವು. ಹ ಬಲೋ ಭಾರತ್ ಮಾತೆಗೆ ಅಂತ ಘೋಷಣೆ ಕೂಗಿದವ್ರು ನಾವು. ಯಾರು ಕೂಗ್ಯಾರ ಇವ್ರು ಬಿಜೆಪಿ ಹೇಳ್ರಿ?
ಸರ್, ಈ ಪ್ರತಾಪ್ ಸಿಂಹ ಗಡಿಪಾರು ಮಾಡ್ಬೇಕಂತ ಕೂಗ್ ಕೇಳಿ ಬರ್ತಾ ಇದೆ.
ನಾನೇನ್ ಹೇಳಕತ್ತೀನಿ, ಈ ಬಿಜೆಪಿ ಅವ್ರನ್ನ ಅಷ್ಟನ್ನು ಗಡಿಪಾರು ಮಾಡ್ಬೇಕು.
ಹಾಂ ಸರ್.